ನಾನು ನಿಮ್ಮ ಹುಡುಗರಿಗೆ ಏನೋ ಮಾತಾಡೇ ಇಲ್ಲ.
ಬಾಳ ಮಾತಾಡಿರ್ಬೇಕಲ್ಲ ದೋಸ್ತ ಇಡೋತನ.
ಏ ಎಷ್ಟು ಹೊಚ್ಚಿಗಿಟ್ಟದವ ಅಯ್ಯೋ. ನಾ ಏನಾರ ಅಂದಿನ?
ಏ ಅಣ್ಣ ಕರೆ ಹೇಳ್ರಿ, ಬಾಳ ಮಾತಾಡಿಲ್ಲ.
ಮಾತಾಡಿನ?
ಈಗ ಮಾತಾಡಿ ನೋಡಿ.
ಏನು ನಮ್ಮ ಹೆಣ್ಮಕ್ಳು ಕೇಳ ಪಾಪ ಅವ್ ಸುಳ್ಳು ಹೇಳ್ತಾವ. ನಾ ಅವು ಏನಾರ ಮಾತಾಡಿನ?
ಅವಿ ಕಾಡಲ್ಲಿರೋ ಹುಲಿ ನಂಬ್ತೀನಿ, ಆದ್ರೆ ಮೇಕಪ್ ಹಚ್ಚೋ ಹುಡುಗ್ಯಾರನ್ನ ಯಾವತ್ತೂ ನಂಬುದಿಲ್ಲ.
ಇವ್ರು ಬಾಳ ಮಾತಾಡ್ಯಾರು, ಹರ್ದ್ ಹನ್ನೆರಡು ಮಾಡಿಬಿಡಿ ಇವ್ರು.
ನೀ ಏನ್ ಮಾಡಿದೆ ಗಣವಾಗ ಹೌದಾ ಅಲ್ಲಿ?
ತಾಕತ್ ಬೇಕು, ತಾಕತ್ ಮೇಂಟೈನ್ ಮಾಡಕ.
ಆದ್ರಣ್ಣ.
ಹಾ
ಆಸ್ತಿ ಬಿಡ್ತೀನಿ, ಲವ್ ಮಾಡಿದ ಹುಡುಗಿ ಬಿಡ್ತೀನಿ, ಆದ್ರ ದೋಸ್ತಿ ಬಿಡುದಿಲ್ಲ.
ಅವನ್ ಜೋಡಿನೂ ಇರೋ ಟೈಮ್ ಪಾಸ್ ನಮ್ ಜೋಡಿ ಯಾಕೆ ಮಾಡಿ?
ನಾವಿಬ್ರು ಒಂದ ಚಡ್ಡೆ ಕಾಲ್ ಹಾಕ್ತೇವೆ ಒಳಗೊಮ್ಮೆ.
ಮತ್ತ ಅದನ್ನು ಇಬ್ರು ಕೂಡ ಮಾಡಿರಿ.
ಎಷ್ಟು ಮಂದಿ ಇದ್ರು ಅಣ್ಣ ಯೂಟ್ಯೂಬರ್ ಇವತ್ತ?
ಅಲ್ಲ, ಮದುವೆಯಾಗ ತಾಳಿ ಕಟ್ಟುದು ಒಂದ ಮಾಡಿರಿ.
ತಲೆ ಕೆಟ್ಟ ಬಂದ್ರಿ.
ಎಲ್ಲ ನೀನ್
ಓಕೆ, thank you, ಧನ್ಯವಾದಗಳು. ನಮ್ಮ ಶ್ರೀ ಛತ್ರಪತಿ ಶಿವಾಜಿ ಗಜಾನನ ಸೇವಾ ಸಂಘ ಇವರ ಸಂಯೋಗದಲ್ಲಿ ಗಣೇಶ ಉತ್ಸವದ ಪ್ರಯುಕ್ತ ನಮ್ಮ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡ ಬರಮಾಡಿಕೊಂಡಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ, ಎಲ್ಲ ನನ್ನ ಸಹೋದರರಿಗೆ, ಕುಮುಟಿಗೆ ಗ್ರಾಮದ ಎಲ್ಲ ತಾಯಂದಿರಿಗೂ ಹಿರಿಯರಿಗೂ, ಬೇರೆ ಊರುಗಳಿಂದ ಆಗಮಿಸಿರುವಂತಹ ನನ್ನ ಎಲ್ಲ ಸಹೋದರರಿಗೂ ಅಭಿಮಾನಿ ದೇವರುಗಳಿಗೂ ತಮ್ಮೆಲ್ಲರಿಗೂ ಕೂಡ ಶಿರಸ್ರಾಷ್ಟಾಂಗ ನಮಸ್ಕಾರ, ಧನ್ಯವಾದಗಳನ್ನ ಹೇಳ್ತಾ, ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಸದಾ ಹೀಗೆ ಕಲಾವಿದರ ಮೇಲೆ ಇರಲಿ ಅಂತ ಹೇಳ್ತಾ ಹಾಡೋಣ್ರಿ ಅಣ್ಣ. ರೆಡಿ ಅದಿರಿ? ಮತ್ ಇಡೋತನ ಪಲ್ವಿ ಲಕ್ಷ್ಮಿ ಏನ್ ಮಾಡಿದ್ರಿ ಇಬ್ರು?
ಹಲೋ, ನಾವೆಲ್ಲ ಆಲ್ರೆಡಿ ಹಾಡಿ ಮುಗಿಸಿದ್ವಿ.
ಅವ್ರೆಲ್ಲರೂ ಎದ್ ನಿಂತಿದ್ರು, ನಮ್ಮನ್ನ ನೋಡಿ ತಳಕ್ ಕುಂತಾರ.
ಸೌಂಡ್
ಸರಿ ಅಣ್ಣ.
ಇಲ್ಲಿ ತಗೋ, ಹಿಡ್ಕೋರಿ, ಎಲ್ಲಾ ಕಡೆ ಹೋಗಿ ಬರ್.
ಒಂದ್ ಐದೈದು ಫೂಟ್ ದೂರ ಸರ್ ನಿಂತ್ಕೊಂಡ್ ನೋಡ್ರಿ. ಅಲ್ಲ, ನಿಮ್ಮ ಸೇಫ್ಟಿ ಹೇಳಕತ್ತೇವನ ಸುಮ್ಮನೆ ಯಾಕ ಯಾಕಂದ್ರೆ ಮಳಿ ವಾತಾವರಣ ಅದ, ಹಿಂಗಾಗಿ ಹಸಿ ಆಗಿರ್ತದ, ತಳಗಡೆ ಅರ್ಥಿಂಗ್ ಇರ್ತಿಂಗ್ ಅದ್ರ ಸಮಸ್ಯೆ ಆಗ್ತಾವ.
ಸುರೇಶ್, ಇಲ್ಲಿ ತಗೋ, ನಿಮ್ ಹುಡುಗರಿಗೆ ಏನಾರ ಕಾವು ಕಡಿಮೆ ಆದ್ರೆ ಹಿಡ್ಕೋರಿ, ಎಲ್ಲಾ ಕಡೆ ಹೋಗಿ ಬರ್ಸುತ್ತ.
ಅಲ್ಲ, ನೀವು ಹೋದ್ರೆ ಏನ್ರ ಹಾಕದ ಕರೆ, ನೀವು ಮ್ಯಾಕ್ ಕೂತ್ ಅವ್ರಿಗೆ ಅಲ್ಲಿ ಹಿಡ್ಕೊಂಡ್ರೆ ಏನ್ ಹಿಡ್ಕೋಬೇಕು ಅವ್ರು?
ಅಲ್ಲ, ಮತ್ ನೋಡಲ್ಲ.
ಕಳಿಸ್ಲೇನೋ ಒಂದ್ ಸ್ವಲ್ಪ?
ಯಾ ನಾ ವಾಪಸ್ ಬರಲ್ಲ ಅಲ್ಲಿ ಹೋದ್ರ.
ನಮ್ಮ ಹೇಳಿಕೆಳಿ ಬಿಜಾಪುರ ಮಂದಿ ಇದು.
ಓಯ್,
ಡೈರೆಕ್ಟ್ ಗಜಮಾನ.
ಏನು ಗಜಮಾ ಅಂದ್ರೆ ಕ್ಯಾಕಿ ಹೊಡಿದ್ರಿ ತಿಂಡೆ ನಿಮ್? ಓಯ್, ಆ ನೋಡಲ್ಲ ನಮ್ಮ ಹೆಣ್ಮಕ್ಳು ಎಷ್ಟು ಸೈಲೆಂಟ್ ಕುಂತಾರ. ಆರಾಮದ್ರಿಲ್ಲ? ಓಕೆ, ಸೌಂಡ್ ಬಿಡ.
ಆ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ, ನಮ್ಮ ಅಕ್ಕ ಬಂದಳು.
ಅವೇ ಮೈಲಾರಿ ಮಾಮ ಬರುತ್ತನ ನಾವೇನು ಕಿಸ್ದಿಲ್ಲ ಬಾ.
ಏ ಅಕ್ಕ, ನಾವ್ಯಾಕ ಅಂಜುನು ಅವನಿಗೆ?
ಯಾರಿಗೆ?
ಮೈಲಾರಿಗೆ.
ದಂಡಿಗೆ ಎದ್ರಿಲ್ಲ, ದಂಡಿಗೆ ಎದ್ರಿಲ್ಲ, ದಾಳಿಗಿರಲ್ಲ, ಮೈಲಾರಿಗೆ ಅನ್ಸ್ತೀವನ ನಡಿ. ಹಾ.
ಅಂಜುದಿಲ್ಲ, ಅಂಜು ಮಾತೇ ಇಲ್ಲ ನಾವು. ಹಾ.
ಆದ್ರ ಅವ ಬಂದ ಮೇಲೆ ಏನಾರು ಚಾಡಿ ಹೇಳಿದ್ರಿ ನಿಮ್ ಲವರ್ ಮೇಲೆ ಆಣಿ. ಓಯ್, ಅಲ್ಲೋಡೆ ನೀನು ಲವರ್ ಹೋಗ್ಲಿ ಬಿಡು, ಮತ್ತೊಬ್ಬಾಕಿ ಸಿಗ್ತಾಳಂತ.
ಅದಕ್ಕೆ ಹೇಳದ್ನಲ್ಲಕ್ಕ, ಹುಡುಗರಿ ನಂಬಾರ್ದು ಅಂತೇಳಿ.
ಆ, ಮತ್ತೇನ್ ಮುದುಕುರ್ ನಂಬುನ?
ಅವಿ ಬಾಯ್, ನಾವು ಮುದುಕುರ್ ನಂಬದ ಒಳ್ಳೇದು. ಯಾಕೆ ಹೇಳ? ಯಾಕೆ
ಯಾಕ ಯಾಕ ಯಾಕ?
ಮಾವ ಎಷ್ಟು ಎಕರೆ ಐತವಲ್ಲ?
ಅಯ್ಯೋ ಹತ್ತಕ್ಕ.
ಹ್ಮ್ ಹಾ, ಹತ್ತು ಹತ್ತು.
ಹತ್ತು ಹತ್ತು
ಅವನ ಚಿತ್ತ ನಮ್ಮ ಮೇಲೆ ಬಿತ್ತು ಬಿತ್ತು. ಹತ್ತು ಎಕರೆ ತಗೊಂಡು ಏನ್ ಮಾಡ್ತೀವಿ ನೀನು? ನೀಗ ನೀಗಬೇಕಲ್ಲ ಅವಾಗ.
ಯಾಕ ನನ್ನ ನಾ ಅಂದಿದ್ದು ನಿನಗ.
ಹಾ, ಅಲ್ಲ ಕಡೆ ಹುಡುಗರು ಲವ್ ಮಾಡೋದು ಬಿಟ್ಟಿವಿ ನಾವು. ಯಾಕೆ ಹೇಳ?
ಯಾಕ?
ಬೈಕ್ ಐತಿ ಅದು ಕಂತ ಮೇಲೆ, ಮೊಬೈಲ್ ಐತಿ ಅದು ಎಮ್ ಐ ಕಟ್ಟಬೇಕು.
ಹೌದು. ಹೌದು.
ಏ ಏನೈತಿ ನಿಮ್ಮ ಹೆಸರು ಮೇಲೆ?
ಏ ಏನಾಯ್ತ್ರೆ ಹುಡುಗರೇ, ಬರೇ ಶೋಕಿ ಮಾಡ್ತೀರನ್ನ, ನಿಮ್ದಂತ ಸ್ವಂತಿಲ್ಲ.
ಅವಿ ಹಂಗನ್ನಕ್ ಹೋಗ್ಬೇಡ. ಹಾ ಅದೈತಿ ಅವ್ರ ಹಂತಕ್ಕ ಮನಸ್ಸ ಮನಸ್ಸ ಮ- ಅವಿ. ಹಾ ಓಕೆ, ಆಮೇಲೆ ಬಂದು ಮಾತಾಡ್ಸ್ತೀನಿ ಅವ್ರನ್ನ. ಈಗ ಬೇಡ.
ಹೌದು.
ಮೈಲಾರಿ ಮಾಮ ಬಂದ್ಮೇಲೆ ಮಾತಾಡ್ಸ್ತೀನಿ.
ಹಾ ಓಕೆ ಓಕೆ.
ಹಾ ಓಕೆ, thank you. ಆಮೇಲೆ
ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಮೈಲಾರಿ ಇಲ್ಲಾರ್ದಾಗ ಇಟ್ಟು ಮಾತಾಡತ್ತೀರಿ, ಮೈಲಾರಿ ಮ್ಯಾಗ ಬಂದ್ ಅಂದ್ರೆ ನಿಮ್ಮದು ಹರ್ದ ಹನ್ನೆರಡ.
ನಾ ಅಂಜಂಗಿಲ್ಲ, ಯಾಕಂದ್ರೆ ಟಾಸ್ಕ್ ಕೊಟ್ಬಿಟ್ಟಿ ನಮ್ಮ ಅಕ್ಕಗ.
ಅವಿ ಬರ್ಲಿ, ನಾನು ಹೊರಲಿ, ಆಮೇಲೆ ಅವ್ರು ಗೆದ್ದಂಗ.
ಹೌದಾ? ಆಯ್ತಾಯ್ತು, ಇಲ್ಲೇ ಮಾಲ್ದಾಗ ಅದನ್ನ ಬರಾಕತ್ತಾನ ಈಗ. ಬಾಳ ಹತ್ತು ನಿಮಿಷನಾಗ ಇರ್ತಾನೆ, ಎರಡು ಹಾಡ ಮುಗಿದ್ರಾಗ ಬರ್ತಾರೆ ಇಲ್ಲೇ.
ಯಾರು ಏನಾರ ಅಂದ್ರಿ ನಿಮ್ಮ ಅಕ್ಕಿ ಮೇಲೆ ಆಣಿ.
ಏ ಹಾಕಿದ್ರ ಹಾಕಲಕ್ಕ ಅವ್ನು ಅವನು ಸತ್ತು ಬಿಡಲಕ್ಕ ಅವ್ರು ಹಾಕೋಣ, ತಲೆ ಕೆಡಿಸೋಬೇಡ.
ಅಕ್ಕಿ ಮೇಲೆ ಅಂದ್ರ ಅಲ್ಲ, ಅವ್ರ ಲವರ್ ಮೇಲೆ ಆಣಿ.
ಓಕೆ, ಈಗ ಮತ್ತೊಂದು ನಮ್ಮ ತಂಡದ ಹೆಮ್ಮೆಯ ಗಾಯಕರಾಗಿರ್ತಕ್ಕಂಥ ಮರಿ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ಸಹೋದರ ನಮ್ಮ ಬೆಂಕಿ ಬಸವನವರು ಮತ್ತೊಂದು ಗೀತೆಯನ್ನು ತೆಗೆದುಕೊಂಡ್ ಬರಲಿದ್ದಾರೆ. ಕೇಳಿ ಈಗ ಜಾನಪದ ಗೀತೆ ನಮ್ಮ ತಂಡದ ಹೆಮ್ಮೆಯ ಕಲಾವಿದರಿಂದ.
ನಮ್ಗ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಣಿ.
ಏ ಅವಿ ಬಾ, ಅವರಿಗೆ ಹೇಳಿ ಹೇಳಿ ಹೊಡಸ್ಕೋಬಾರ್ದು ನಾವು.
ಅಲ್ಲಕ್ಕ
ಅವ್ರ ಅವರು ಮನ್ಸಿಗೆ ಮುಟ್ಟತ್ತ ತಾವ ಹೊಡಿತಾರ ಬಾ. ಏನಾರ ಕಿಸಿಬೇಕು ಆ ಹೊಡಿತಾವು. ಓಯ್ ಇವು ಎಷ್ಟು ಸ್ಟ್ರಾಂಗ್ ಅದಾವ ನೋಡ.
ಅಲ್ಲ, ಹಾ.
ಇಲ್ಲಿ ತಿಳ್ಕೊಂಬಿಡು, ಆಗಲೇ ಎದ್ ನಿಂತಿದ್ರು.
ಏನದು? ಹೌದು.
ನಮ್ ಪ್ರೋಗ್ರಾಮ್ ಮನಸ್ ಬಂದ್ಮೇಲೆ ನೋಡಿ ಅಲ್ಲಿ ಕುಂತಾವ್, ಆಗ ಇಷ್ಟ ತಿಳ್ಕೊಬೇಕು.
ಹೌದಲ್ಲ, ಮನ್ಸಿಗೆ ಬಂದೈತಲ್ಲ.
ಮೈಲಾರಿ ಯಾರಿಗ ಅಂಜಲ್ಲ ನಾವು, ಬಾ ಬರ್ಲಿ. ಹಾ
ಬತ್ ನೋಡ ಹುಲಿಯಲ್ಲಿ, ಅಲ್ಲಿ ಹುಲಿ ಬತ್ ತಡಿ ನೀನು. ಈಗ ಬೋನ ಹೊರಗಿಂದ ಹೊರಗೆ ಬತ್ ಹುಲಿ ಸಾಯ್ತಾವೆ.
ನಾ ಏನೂ ಅಂದೇ ಇಲ್ಲ.
ಓಕೆ, ಈಗ ತಾನೇ ನಮ್ಮ ತಂಡದ ಹೆಮ್ಮೆಯ ಜಾನಪದ ಕಲಾವಿದರಾಗಿರ್ತಕ್ಕಂಥ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೇಲೆ ಅವರು ಆಗಮಿಸ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ ತಟ್ಟೆ ಅವರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಇದು ನಾಡಿನ ಹೆಸರಂತ ವಾದ್ಯಗೋಷ್ಠಿ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕೊಡಗುಂಟಿ ಗ್ರಾಮದ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡ, ಹಾಗೆ ನಮ್ಮ ಆತ್ಮೀಯ ಸಹೋದರ ಆಗಿರ್ತಕ್ಕಂಥ ನಮ್ಮ ಪಕ್ಕದೂರಿನ ಆತ್ಮೀಯ ಸಹೋದರ ಆಗಿರ್ತಕ್ಕಂಥ ನಮ್ಮ ಸುರೇಶ್ ಸರ್ ಪುಟ್ಟಿಯವರು ಅವ್ರಿಗೂ ಕೂಡ ನಾನು ತುಂಬಾ ತುಂಬಾ ಆಭಾರಿಯಾಗಿರ್ತೇವೆ. ಈಗ ವೇದಿಕೆ ಮೇಲೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೇಲೆ ಅವರ ಒಂದು ಆಗಮನ.
ಅಣ್ಣಗಳು ಟೇಬಲ್ ಮ್ಯಾನ್ ನಿಂತ ಡ್ಯಾನ್ಸ್ ಮಾಡತ್ತಿರತ್ತ.
ಹಾ.
ಅಲ್ಲ, ಟೇಬಲ್ ಮುರಿಲಿ, ನಿಮ್ಮ ಕಾಲ್ ಮುರಿದ್ರ ಬಾಳ ವಾಜ್ಯ ಆಗತ್ತ.
ಅವಿ ನೀ ಯಾರ ಅಣ್ಣ ದಯವಿಟ್ಟು ಕರೆಂಟ್ ವೈರ್ ಅದಾವ ತಪ್ಪ ಅಣ್ಣ.
ಅಲ್ಲೇ ಅಲ್ಲ ಅಲ್ಲಿ ಕರೆಂಟ್ ಐತಿ, ಇರ್ಲಿ ಬಿಡು, ಕಾವಕೈತಿ.
ಎಂತಾವಲ್ಲ ನಾವು ಹತ್ತತ್ತು ಕಾರ್ಯಕ್ರಮ ಮಾಡ್ಬೋದು, ನೀವಿದ್ರ ನೀವ ಇಲ್ಲಂದ್ರ ಮತ್ತೆ ಇಕ್ಕಿನ ಮಾಡೋದು ಯಾರು, ಕಾರ್ಯಕ್ರಮ ಮಾಡೋದು ಯಾರು? ಏ ನೀ ಯಾರ ಕೈಗಾರ ಸಿಗ, ನಮ್ಮ ಕುಮಟಿಗೆ ಹುಡುಗರ ಕೈಯಾಗ ಒಟ್ಟ ಸಿಗಬೇಡ ನೀ.
ಯಾರ್
ಅವಿ ಈ ಮ್ಯೂಸಿಕ್ ಮೈಲಾರಿ ಒಮ್ಮೆ ಅವ್ರ ಕೈಯ ಸಿಗಬಾರ್ದ ಸಿಕ್ಕ ಹುಟ್ಟಿದ್ದು ಬೆಳೆದಿದ್ದು ಕುಡಿಯ ನೆನಪಾಗೈತೆ ಅವ್ರ ಕೈಯಾಗನ.
ಇವತ್ತ ಇವತ್ತ ನನ್ ನೋಡಕ್ ಬಂದಾರ, ನಾಳೆ ಇವತ್ತ ನಿನ್ ನೋಡಕ್ ಬಂದಾರ, ನಾಳೆ ಬಾಳೆಹಣ್ಣು ಬ್ರೆಡ್ ಹಿಡ್ಕೊಂಡು ನೀನ್ ನೋಡಕ್ ಬಾ.
ತಡಿ ತಡಿ ಅಣ್ಣ, ಪಲ್ವಿನ ಲಕ್ಷ್ಮಿನ ನೋಡಕ್ ಕೆಟ್ಟ ಮಂದಿ ಬಂದ್ರಪ್ಪ.
ಏಯ್ ಹೆಣ್ಮಕ್ಳು ಹೆಣ್ಮಕ್ಳು ಆಣಿ ನೋಡಿ ತಡಿ.
ನಮ್ಮ ಲೇಡೀಸ್ ಕೈ ಎತ್ತಬೇಕು.
ಒಬ್ರು ಇಲ್ಲ ನೋಡಲ್ಲಿ, ಒಬ್ರು ಇಲ್ಲ ಅಲ್ಲಿ.
ಏಯ್ ಹೆಣ್ಮಕ್ಳು ಕೈ ಎತ್ತಿ ನಿಮ್ ಗಂಡ್ರ ಮೇಲೆ ಆಣಿ.
ಅಣ್ಣ ನಮ್ಮ ವೀರುನ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ. ಮರಳಿ ಬಾರದೂರಿಗೆ.
ಅವಿ ಅವಿ ನಡಿ, ಆಧಾರ್ ಕಾರ್ಡ್ ಫ್ರೀ ಅದಾವ, ಬಸ್ಸಿಗೆ ಹೋಗೋಣ ನಡಿ.
ಆಹಾ, ಯಾವಾಗ ಹೋಕ್ಕಿರಿ? ಈಗ ಹೋರಿ.
ಈಗ ಬಸ್ಸಿಗೆ ಹೋಲ್ಲ.
ನೀ ಇವತ್ತು ಹೋದ್ರ ನಾಳೆಗೆ ಹೊಸದ್ ಮತ್ತ.
ಎಷ್ಟ್ ದಿನ ಇರ್ತಾಳಕಿ? ನಾನಾ ಕೊನೆ ತನ ಇರೋಕಿ,
ನೀ ಎಷ್ಟು ದಿನ ಇರ್ತಿ?
ನಾವು ನೀವು ಕಡಿತನೇ ಇರ್ತೀವಿ, ಕೊನೆತನ ಇರ್ತೀವಿ ನಾವು.
ಕೊನೆ ತನ.
ಈಕ ಯಾರ
ತಂಗಿ, ನಮ್ಮ ತಂಗಿ ಸಣ್ಣಕ್ಕಿ.
ಅಂದ್ರೆ ನೀವು ಏನ ಮಾಡಿದ್ರು ಇಬ್ರು ಕುಡೆ ಮಾಡ್ತೀರನ?
ಹಾ ಇಬ್ರು ಕೂಡಿ.
ಹೌದು ಹೌದು ಹೌದು,
ಊಟ ಮಾಡ್ಬೇಕಾರ,
ಹಾ ಹಾ ಒಂದೇ ತಾಟ್ನ್ಯಾಗ
ಕೂಡೆ ಮಾಡ್ತೀವಿ, ಕೂಡೆ ಮಾಡ್ತೀವಿ,
ಅರ್ಬಿ ಒಗಿಬೇಕಾರ,
ಆಕಿ ಒಂದ್ ಅರ್ಬಿ, ನಾನೊಂದು.
ಕಸ ಒಗಿಬೇಕಾರ,
ಹಾ ಕೂಡೆ ಹುಡುಕ್ತೀವಿ.
ಆಕಿ ಮನಿ ಪಡ್ಸಾಲಿ.
ಮತ್ತ ಮಾಮನಂತೆ ಕೈ ಹೋಗ್ಬೇಕಾರ?
ಆ ಇಲ್ಲ ಇಲ್ಲ, ಅದ್ರಾಗ ಮಾತ್ರ ಹಂಚ್ಕೊಳ್ಳಲ್ಲ.
ಆ ಕಳ್ಳಿ ಎಲ್ಲಿ ಮಾಡಿ ಮನಿ?
ಯಾಕೆ ಹೇಳ್ಬೇಕು ಹೇಳ್ಬೇಡಕ್ಕ.
ಅವಿ ಮಾಮ ಮಾಮ ಅನ್ಸತ್ತ ನಾ ಹೋಗ್ಬಿಡ್ತೀನಿ.
ಏ ಸಮಾಧಾನ ಮಾಡ್ಕೋ,
ಅವೇ ಮಾಮ, ಅವೇ ಮಾಮ ಅನ್ನಬೇಡ.
ಯಾಕೆ
ಹಿಂಗ್ ನಿಮ್ಮವ್ರು ಹಿಂಗ್ ಮಾಮ ಅಂದಂದ ಎರಡ್ ಎಕರೆ ಹೊಲ ಮಾರ್ಸ್ಯಾರ. ಈಗ
ಅವಿ ಏನ್ ಕೊಡ್ಸ್ಯಾನ ನಮಗ?
ಏನು ಕೊಡ್ಸಿಲ್ಲ,
ಏನು ಕೊಡಿಸ್ಬೇಕು ನಿಮಗ?
ಏನು ಕೊಡ್ಸಿಲ್ಲ.
ಏನು ಕೊಡ್ಸಿಲ್ಲ.
ಹಂಗಾರ ಬೆಳಿ
ಸುರೇಶ್
ಬೆಳ್ಳಿ ಕೊಡ್ಸ,
ಕೊಡ್ಸ್ಬೇಕು.
ಇಂಚಿಗೇರಿ ಬೆಟ್ಟಿಯಾರ ಎಲ್ಲ ಕೊಡಿಸ್ತಾನ.
ಬೆಳ್ಳಿ ಕೊಡ್ಸ್ಯ, ಬಂಗಾರ ಕೊಡ್ಸಿಯ ನಮಗ್? ಬೆಳ್ಳಿ ಕೊಡ್ಸ್ಯಾನ ಏನು
ನಿನ್ನ ಏ ಅವೇ ನಿನಗ ಗೊತ್ತಿಲ್ಲ, ನಮ್ಮ ಸಂಘದ ರಾಜ್ಯಾಧ್ಯಕ್ಷ ಅದ ನಾವ.
ಎದ್ರದ್ದು?
ಬೇಡ ಅವೆಲ್ಲ ಹೆಸರು ಹೇಳಿದ್ರೆ ಇವ್ರು ಮೊದಲ ಯೂಟ್ಯೂಬರ್ ಮೊದಲ ಬಾಯ್ ತೊಕೊಂಡ್ ಕುಂದಿರ್ತಾವ. ಅಯ್ಯೋ ನಾಳೆಗೆ ಮ್ಯೂಸಿಕ್ ಮೈಲಾರಿ ಹೈಲೈಟ್ ಮಾಡಿಬಿಡ್ತಾವೆ ಒಳ್ಳೆ ಒಳ್ಳೆ. ಓಕೆ, ನಿಜವಾಗಿ ಏನ ನಮ್ಮ ಕುಮಟಿಗೆ ಗ್ರಾಮದ ನನ್ನ ಆತ್ಮೀಯ ಸಹೋದರರು, ಅಭಿಮಾನಿಗಳಂದ್ರೆ ತಪ್ಪಾಗತ್ತ, ನನ್ನ ಆತ್ಮೀಯ ಸಹೋದರರಂತ ಬಹಳ ಹೆಮ್ಮೆ ಪಡ್ತೀನಿ.
ಆ ತುಂಬ ಇಲ್ಲ, ಆಯರ್ ಮಂದಿ
ನಮ್ಮ ಕೋಲಾರದ ಹುಡುಗರು ಅವರು ಕೂಡ ಎರಡ್ ನೂರ ಒಂದ್ ರೂಪಾಯಿ ಕಲಾ ಕಾಣಿಕೆ, ಇಬ್ಬರಿಗೆ ಒಂದೊಂದ್ ನೂರು ಕೊಟ್ರ ಎಂಟು ದಿನ ಆತು ಊರ್ ಬಿಟ್ಟು ನಾಳೆಗೆ ಶಾಂಪು ತಗೊಂಡ್ ಜಳಕ ಮಾಡ್ರಿ.
ನಮ್ಮ ತಂಗಿ ಕೊಟ್ಟಿರ್ತಾ.
ಹಲೋ, ನಾವು ದಿನಕ್ಕ ಐದೈದು ಸಲ ಜಳಕ ಮಾಡ್ತೀವಿ ಗೊತ್ತೈತನ?
ಆ ನೋಡಿಲ್ಲ.
ಏಯ್ ಮೈ ಮ್ಯಾಗ ಜಳಕ ಮಾಡಿದ್ರಿ ಅದಕ್ಕೆ ಬತ್ತ?
ಆ ನಾ
ಏ ಮನಸ್ಸು ಅನ್ನೋದು ಮನಸ್ಸು ತೊಳೆದ ಬರ್ರಿ ಮೊದಲ.
ಹಾ ಓಯ್ ನಮ್ ನಾ ನಮ್ ಬ
ನಮ್ದು ಮನಸ್ಸು ಬಾಳ ಸ್ವಚ್ಛ ಐತಿ
ಬೇಕಾದಾಗ ಮಾವ. ಆಹಾ ಮಕ್ಕಳಲ್ಲ ನೀವು, ದೇವ್ರ ಮಕ್ಕಳು ನೀವು.
ಅಕ್ಕ. ಮೊದ್ಲ್ ನೀ ಮೊದ್ಲೇ ಎಮ್ಮಿ
ಆ ನೋಡಿಲ್ಲ, ನಮ್ಮ ತಂಗಿ ಲಿಪ್ಟಿಕ್ ಹಚ್ಚು ತೌಸಂಡ್ ನೋಡಿಲ್ಲ ನೋಡಿ
ನಾಳೆಗೆ ಮೈಕ್ ಮೈಕ್ ಮತ್ತೆ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗೋರು ಅವ್ರು ನುಂಗಿ ಗಿಂಗಿ ಅದನ್ನ.
ಮಾಮ.
ಅಂದ್ರ
ನಿಂದ ಐದು ನೂರು ರೂಪಾಯಿ ಐದು ಸಾವಿರ ರೂಪಾಯಿ ಲಿಪ್ಟಿಕ್ ಇಂಪಾರ್ಟೆಂಟ್ ಅಲ್ಲ.
ಆ ನೋಡಿ ಮಾಮ ಹಂಗ.
ಏಯ್ ಬರೀ ಐದು ರೂಪಾಯಿ ಕೊಡ್ನಿ, ಕನಕನದಲ್ಲೂ ಕೇಸರಿ.
ಹಾ ಅವಿ ಏಳ್ನೂರ ಏಳ್ನೂರ ಐವತ್ತು ರೂಪಾಯಿ ಕೊಟ್ರೆ ಕೇಸರಿ ಡಬ್ಬಿ ಸಿಗಲ್ಲ, ಐದು ರೂಪಾಯಿ ಕಣಿ.
ಹೊಟ್ಟಿ ಒಳಗೆ ತಿಪ್ಪಿ ಆಗ್ತದ.
ನಾವು ಹತ್ತು ರೂಪಾಯಿ ಲಿಫ್ಟ್ ಖರ್ಚು ನಿಮಗ ಇಟ್ಟಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಚಾಯ್ಸ್ ಕೊಡಿ ಮಕ್ಕಳು, ನಾವು ನಮಗೆ ಇಟ್ಟಿರ್ಬಾರ್ದ.
ಇಷ್ಟೆಲ್ಲ.
ಓಕೆ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಇನ್ನೂರ ಗಾಯಕರು, ನಾ ಸರಿ ಇಲ್ಲ ಅಂತ ನನ್ನ ಬಿಟ್ಟಿ ಜಮಖಂಡಿಯಾಗ ಭೇಟಿಯಾದಿ ಖ್ಯಾತಿಯ ನಮ್ಮ ಮೂಲ ಗಾಯಕರು ವೀರು ಜಮಖಂಡಿ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳೇ.
ಬಾ ಬಾ ಬಾ, ಕರ್ಕೋ ನಿಮ್ ತಮ್ಮನ್ ಕರ್ಕೋ. ಇನ್ನ ಹತ್ತು ಮಂದಿ ಬಂದ್ರು ಬಗ್ಗಲ್ಲ ನಾವು.
ಹಾ. ಅಲ್ವಾ, ಅವನವನು ಕಡದ್ರೆ ಇಡೀ ಊರಿಗೆ ಆಗಿ ಮತ್ತೆ ಉಳಿತಿ.
ಅವಿ ಮಾಮ ಅನ್ಸತ್ತ ನಾವು ಹೋಗ್ಬಿಡ್ತೀವಿ.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಗಾಯಕರು ವೀರು ಜಮಖಂಡಿ ಅವರು. ಅದೇ ರೀತಿಯಾಗಿ ಆತ್ಮೀಯ ಸಹೋದರರು, ಒಳ್ಳೆ ಮಿಮಿಕ್ರಿ ಕಲಾವಿದರು ನಮ್ಮ ಮನೋರಣ್ಣ ಸೋನಾರ್ ಅವರು ಕೂಡ ಆಗಮಿಸ್ಯಾರ ಇವತ್ತು. ನಿಜವಾಗಿ ಅಣ್ಣ, ಹಾ ಬ್ಯಾಂಕ್. ಓಕೆ, ಈಗ ನಮ್ಮ ಡೈರೆಕ್ಟ್ ವೀರು ಜಮಖಂಡಿ ಅವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ ತೆಗೆದುಕೊಂಡು ಬರೋಣ. ಬರ್ಲಿ ಒಂದ್ಸಲ ಹುಲಿಗಳ ಜೋರ ಚಪ್ಪಾಳೆ.